ಎಲ್ಲರಿಗೂ ನಮಸ್ಕಾರ. ಕಾಡಲಿ ಕುಣಿಯುವ ನವಿಲೇ, ಊರಲಿ ಕೂಗುವ ಕೋಗಿಲೆಯೇ ಎಂಬ ಈ ಭಾವಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಕಾಡಲಿ ಕುಣಿಯುವ ನವಿಲೇ, ಊರಲಿ ಕೂಗುವ ಕೋಗಿಲೆಯೇ, ಕಾಡಲಿ ಕುಣಿಯುವ ನವಿಲೇ, ಊರಲಿ ಕೂಗುವ ಕೋಗಿಲೆಯೇ, ನೀವಿಬ್ಬರು ಕೂಡ ಪಕ್ಷಿಗಳಾದರೂ ನಿಮ್ಮಿಬ್ಬರ ನಡುವಿನ ಗುಣಗಳು ಒಂದಾಗುವವೇನು? ನೀವಿಬ್ಬರು ಕೂಡ ಪಕ್ಷಿಗಳಾದರೂ ನಿಮ್ಮಿಬ್ಬರ ನಡುವಿನ ಗುಣಗಳು ಒಂದಾಗುವವೇನು? ನವಿಲಿನ ಗುಣ ಕುಣಿಯುವುದಲ್ಲದೆ ಕೂಗುವುದೇನು? ಕೋಗಿಲೆ ಗುಣ ಕೂಗುವುದಲ್ಲದೆ ಕುಣಿಯುವುದೇನು? ನವಿಲಿನ ಗುಣ ಕುಣಿಯುವುದಲ್ಲದೆ ಕೂಗುವುದೇನು? ಕೋಗಿಲೆ ಗುಣ ಕೂಗುವುದಲ್ಲದೆ ಕುಣಿಯುವುದೇನು? ಇವರಿಬ್ಬರ ಗುಣಗಳು ಒಂದಾಗುವುದೇನು? ಇವರಿಬ್ಬರ ಗುಣಗಳು ಒಂದಾಗುವುದೇನು? ಕಾಡಲಿ ಕುಣಿಯುವ ನವಿಲೇ, ಊರಲಿ ಕೂಗುವ ಕೋಗಿಲೆಯೇ. ಅಂತೆಯೇ ಪೇಟೆಯ ಮನುಸ, ಹಳ್ಳಿಯ ಮನುಸ, ಇವರಿಬ್ಬರು ಕೂಡ ಮನುಸರೇ ಆದರು ಇವರಿಬ್ಬರ ನಡುವಿನ ಜೀವನ ಶೈಲಿಯು ಒಂದಾಗುವುದೇನು? ಇವರಿಬ್ಬರ ನಡುವಿನ ಜೀವನ ಶೈಲಿಯು ಒಂದಾಗುವುದೇನು? ಪೇಟೆಯ ಮನುಷ್ಯನ ಜೀವನ ಶೈಲಿಯು ಬಗೆ ಬಗೆ ಬಣ್ಣದ ಬಟ್ಟೆಯ ಶೈಲಿ, ಬಗೆ ಬಗೆ ಬಣ್ಣದ ಮೈಮಾಟದ ಶೈಲಿ, ಬಗೆ ಬಗೆ ಬಣ್ಣದ ಊಟದ ಶೈಲಿ, ಬಗೆ ಬಗೆ ಬಣ್ಣದ ಮನೆಗಳ ಶೈಲಿ, ಬಗೆ ಬಗೆ ಬಣ್ಣದ ಬಾಳಿನ ಶೈಲಿ, ಬಗೆ ಬಗೆ ಬಣ್ಣದ ಬಾಳಿನ ಶೈಲಿ. ಇವೆರಡರ ನಡುವೆ ಪೇಟೆಯ ಮನುಷ್ಯನ ಶೈಲಿಗೂ ಹಳ್ಳಿಯ ಮನುಷ್ಯನ ಶೈಲಿ ಶೈಲಿಗೂ ಇವೆರಡೂ ಒಂದಾಗುವುದೇನು? ಇವೆರಡೂ ಒಂದಾಗುವುದೇನು? ಅಂತೆಯೇ ಹಳ್ಳಿಯ ಮನುಸ, ಪೇಟೆಯ ಮನುಸ, ಇವರಿಬ್ಬರು ಕೂಡ ಮನುಸರೇ ಆದರು ಇವರಿಬ್ಬರ ನಡುವಿನ ಜೀವನ ಶೈಲಿಯು ಒಂದಾಗುವುದೇನು? ಇವರಿಬ್ಬರ ನಡುವಿನ ಜೀವನ ಶೈಲಿಯು ಒಂದಾಗುವುದೇನು? ಹಳ್ಳಿಯ ಮನುಷ್ಯನ ಜೀವನ ಎದ್ದರೆ ಹೊಲ ಉಳುವ ಕೆಲಸ, ಬಿದ್ದರೆ ತೋಟದ ಕೆಲಸ, ದನಕರ ಕುರಿ ಮೇಕೆ ಸಾಕುವ ಕೆಲಸ, ದನಕರ ಕುರಿ ಮೇಕೆ ಸಾಕುವ ಕೆಲಸ, ಆ ದನಕರ ಕುರಿ ಮೇಕೆಗಳ ಕಸ ಹೊರುವ ಕೆಲಸ, ಆ ದನಕರ ಕುರಿ ಮೇಕೆಗಳ ಕಸ ಹೊರುವ ಕೆಲಸ, ಅವುಗಳ ಲಾಲನೆ ಪಾಲನೆ ಮಾಡುವ ಕೆಲಸ, ಇವುಗಳ ನಡುವೆ ಊಟಕ್ಕೆ ಸಮಯ ಇಲ್ಲದ ಕೆಲಸ, ಇವುಗಳ ನಡುವೆ ಊಟಕ್ಕೆ ಸಮಯ ಇಲ್ಲದ ಕೆಲಸ, ಇದರ ನಡುವೆ ಹರಿದ ಬಟ್ಟೆಯ ಮೈ ಕಾಣುವ ಮೈಮಾಟ, ಇದರ ನಡುವೆ ಹರಿದ ಬಟ್ಟೆಯ ಮೈ ಕಾಣುವ ಮೈಮಾಟ, ಮುರುಕಲು ಮನೆಗಳ ವಾಸ, ಮುರುಕಲು ಮನೆಗಳ ವಾಸ. ಇಂಥ ಹಳ್ಳಿಯ ಮನುಷ್ಯನ ಜೀವನ ಶೈಲಿಗೂ ಪೇಟೆಯ ಮನುಷ್ಯನ ಜೀವನ ಶೈಲಿಗೂ ಇವೆಗೆರ ಇವೆರಡೂ ಕೂಡ ಒಂದಾಗುವವೇನು? ಇಂಥ ಹಳ್ಳಿಯ ಮನುಷ್ಯನ ಜೀವನ ಶೈಲಿಗೂ ಪೇಟೆಯ ಮನುಷ್ಯನ ಜೀವನ ಶೈಲಿಗಳೆರಡೂ ಒಂದಾಗುವವೇನು? ಕಾಡಲಿ ಕುಣಿಯುವ ನವಿಲೇ, ಊರಲ್ಲಿ ಕೂಗುವ ಕೋಗಿಲೆಯೇ, ನೀವಿಬ್ಬರು ಕೂಡ ಪಕ್ಷಿಗಳಾದರೂ ನಿಮ್ಮಿಬ್ಬರ ನಡುವಿನ ಗುಣಗಳು ಒಂದಾಗುವವೇನು? ನಿಮ್ಮಿಬ್ಬರ ನಡುವಿನ ಗುಣಗಳು ಒಂದಾಗುವವೇನು? ನಿಮ್ಮಿಬ್ಬರು ಕೂಡ ಪಕ್ಷಿಗಳಾದರೂ ನಿಮ್ಮಿಬ್ಬರ ನಡುವಿನ ಗುಣಗಳು ಒಂದಾಗುವವೇನು?